ನೋಡ್ತಿದ್ರೆ, ನಿಮ್ಮ ನಗುಮುಖ ಕಾಣ್ತಿದ್ರೆ ಮಾತಾಡೋರಿಗೆ ಸ್ಫೂರ್ತಿ ಬರ್ತದೆ. ಅದಕ್ಕಾಗಿ ಬೇಡ ಅಂತಾರೆ ಸರ್ ಅಂದ್ರು. ಬೇಡ ಅಂದ್ರೆ ಬಹಳ ಕಷ್ಟ, ನೀವು ಅದಿರೋ ಇಲ್ಲೋ ಗೊತ್ತಾಗೋದಿಲ್ಲ ನಮಗ. ನಾವ್ ಹಂಗ ಬೆಳತನ ಮಾತಾಡ್ತಿರ್ತೀವಿ, ನೀವು ಮನೆ ಸೇರ್ಕೊಂಡಿದ್ರು ಗೊತ್ತಾಗೋದಿಲ್ಲ ನಮಗ. ಹಾ, ಅದಕ್ಕೆ ಒಂದು ಲೈಟ್ ಅನ್ನ ದಯವಿಟ್ಟು ಮೈಕ್ ಮತ್ತು ಲೈಟ್ ವಿಭಾಗದವರು ಜನರ ಕಡೆ ತಿರುಗಿಸ್ಬೇಕು. ಅವ್ರ ಕಣ್ಣಿಗೆ ಬೀಳಂಗಲ್ಲ, ಸ್ವಲ್ಪ ಮೇಲ್ಗಡೆ ತಿರುಗಿಸ್ರೆ ಜನ ಕಾಣ್ಬೇಕು ನಮ್ಗೆ. ಹೌದಾ? ಜನ ಕಂಡ್ರೆ ಯಾರ್ಯಾರು ಬಂದಿರಿ, ಯಾರ್ಯಾರು ಎದ್ದು ಹೋಗ್ತೀರಿ ಗೊತ್ತಾಗ್ತದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರವಿ ಭಜಂತ್ರಿ, ಮಲ್ಲಪ್ಪ ಹೊಂಗಲ್ ಅವರೇ, ಯಾವತ್ತು ದೃಶ್ಯ ಮಾಧ್ಯಮ ಪತ್ರಿಕಾಕರ್ತರೆ, ಬಹಳ ಉತ್ಸುಕತೆಯಿಂದ ತಾವೆಲ್ಲ ಸೇರಿದ್ದೀರಿ ಇವತ್ತು. ಆದ್ರೆ ಇತ್ತೀಚೆಗೆ ಬಹಳ ಸಂತೋಷ ಅನಿಸ್ತಾ ಇದೆ, ಎಲ್ಲ ಕಡೆ ಗಂಗಾವತಿ ಕೂಡ ಸಾಂಸ್ಕೃತಿಕ ಕೇಂದ್ರ ಆಗ್ತಾ ಇದೆ, ವಿದ್ಯೆಯನ್ನು ಕಲಿತಿದ್ದಾರೆ ಜನ. ನನಗೆ ಆಶ್ಚರ್ಯ ಆದದ್ದೇನು ಅಂದ್ರೆ, ನಾನು ಎರಡು ತಿಂಗಳ ಹಿಂದೆ ಆಸ್ಟ್ರೇಲಿಯಾದ ಸಿಡ್ನಿಗೆ ಹೋಗಿದ್ದೆ. ಸಿಡ್ನಿಲಿ ನಮ್ಮ ಪರಣ್ಣ ಮುನವಳ್ಳಿಯವರ ರಿಲೇಷನ್ ಒಬ್ಬರು ಮಾತಾಡ್ಸಿದ್ರು ನನ್ನ. ಸರ್, ನಾವಿಲ್ಲಿದ್ದೀವಿ, ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದೀವಿ. ಹಾಗೆ ಮೆಲ್ಬೋರ್ನ್ ಅಡಿಲೇಡ್ಗೆ ಹೋದಾಗ ಅಲ್ಲಲ್ಲಿಂದ ಒಬ್ಬೊಬ್ಬರು ಗಂಗಾವತಿ ಸಮೀಪದ ಹುಡ್ರು, ಕಾರ್ಟಿಗೆ ಹುಡ್ರು, ಸಿದ್ದಾಪುರದ ಹುಡ್ರು, ಬೂದ್ಗುಂಪದ ಹುಡ್ರು, ಎಷ್ಟೆಷ್ಟು ದೊಡ್ಡ ಮಟ್ಟದ. ಹಾಂಗ್ಕಾಂಗಿಗೆ ಹೋದಾಗ ಹಾಂಗ್ಕಾಂಗ್ನಲ್ಲಿ ಅನೇಕ ಜನ ಇಂಜಿನಿಯರ್ಗಳು ನನಗೆ ಬರ್ತಾರೆ, ಸರ್ ನಾವು ನಿಮ್ಮ ತಾಲೂಕಿನವ್ರು ಸರ್, ನಾವು ರಾಯಚೂರು ಜಿಲ್ಲೆಯವರು ಸರ್. ಇತ್ತೀಚೆಗೆ ಹಿಂದುಳಿದ ಜಿಲ್ಲೆ, ವಿದ್ಯೆಯನ್ನ ಕಡೆಗಣಿಸಿದಂತಹ ಜಿಲ್ಲೆ ಅನ್ಸ್ಕೊಂಡಂತ ನಮ್ಮ ರಾಯಚೂರು ಕೊಪ್ಪಳಗಳ ಯುವಕರು ಕೂಡ ಹಾಂಗ್ಕಾಂಗ್, ಥೈಲ್ಯಾಂಡ್ಗಳಲ್ಲಿ ಮನೆ ಮಾಡಿದ್ದಾರೆ. ಬಹಳ ಸಂತೋಷದ ರೋಮಾಂಚನ ಆಗೋ ವಿಷಯ ಅಂದ್ರೆ, ಮೊನ್ನೆ ತಾನೇ ಥೈಲ್ಯಾಂಡ್ನಲ್ಲಿ ನಾನು ನೆಲ್ಸನ್ ಮಂಡೇಲ ಅವರ ಪಕ್ಕದಲ್ಲಿ ವೇದಿಕೆಯನ್ನು ಹಂಚಿಕೊಂಡೆ ಸ್ನೇಹಿತರೆ. ಅದ್ಭುತವಾದಂಥ ಅನುಭವ ನನ್ನ ಜೀವನದಲ್ಲಿ. ನಮ್ಮಂತ ನಮ್ಮ ಶಾಸಕರುಗಳಷ್ಟೇ ಸರಳವಾಗಿ ಅಲ್ಲಿ ಶಾಸಕರುಗಳು, ಅಲ್ಲಿ ಮಂತ್ರಿಗಳು ನಮ್ಮ ಜೊತೆ ಬಂದು ಸೇರ್ತಾರೆ, ಕಾರ್ಯಕ್ರಮ ಕೇಳ್ತಾರೆ. ಪಾಪ ಮಂಡೇಲ ಅವರಿಗೆ ನನ್ನ ಮಾತುಗಳು ಅರ್ಥ ಆಗ್ಲಿಲ್ಲ, ತಿಳಿಲಿಲ್ಲ ಅವರಿಗೆ. ಪಕ್ಕದಲ್ಲಿರೋ ಸೆಕ್ರೆಟರಿ ವಿವರಿಸಿ ವಿವರಿಸಿ ಹೇಳ್ತಿದ್ದ. ಆದ್ರೆ ಕೊನೆಯಲ್ಲಿ ಅವ್ರು ಒಂದ್ ಮಾತು ಹೇಳಿದ್ರು ಅವರು, ನೀವ್ ಏನ್ ಮಾತಾಡ್ತೀರೋ ಅಂತ ನನಗೆ ಅರ್ಥ ಆಗ್ಲಿಲ್ಲ, ಆದ್ರೆ ನೀವು ಪ್ರೆಸೆಂಟ್ ಮಾಡ್ತೀರಲ್ಲ ಸ್ಟೈಲು, ಅದು ಬಹಳ ಚೆನ್ನಾಗಿ ಅನಿಸ್ತು ನನಗೆ, ಅದಕ್ಕೆ ಕುಂತೆ ನಾನು ಅಂತ. ಇನ್ನು ಸೊಳೆ ಮಗ ಅನ್ನೋದು ಅವ್ರಿಗೆ ತಿಳಿದಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು. ಎಲ್ಲಿಯ ಗಂಗಾವತಿ, ಎಲ್ಲಿಯ ಸಿಡ್ನಿ. ನಾನು ಸಿಡ್ನಿ, ಹಾಂಗ್ಕಾಂಗ್, ಥೈಲ್ಯಾಂಡ್ಗಳಿಗೆ ಹೋದಾಗ ನಮ್ಮ ಗಂಗಾವತಿನ ಜ್ಞಾಪಿಸ್ಕೊಳ್ತಿರ್ತೀನಿ. ಏನ್ ಕಲ್ತವ್ರು ನಾವು, ಹಂಗ ನೋಡಿದ್ರೆ ಏನೇನೋ ಆಗಬಾರ್ದ್ರಿ ನಾವು. ನಾವು ಓದಿದ ವಿದ್ಯಾಕ್ಕ ಇಲ್ಲಿ ಅನೇಕ ಜನ ನನ್ನ ಲೆಕ್ಚರರು, ಶಿಕ್ಷಕರು ಬಂದಿರ್ಬೋದು. ಶಾಲೆಯಲ್ಲಿ ಅತ್ಯಂತ ದೊಡ್ಡ ವಿದ್ಯಾರ್ಥಿಗಳು ನಾವು. ನಾನು ಎಸ್ ಎಲ್ ಸಿ ಆಗಿ ತಗೊಂಡ ಮಾರ್ಕ್ಸ್ ಬರೀ ಎರಡ್ ನೂರ ಇಪ್ಪತ್ತೈದು, ಆರ್ನೂರಕ್ಕೆ ಏನು ಉದ್ಧಾರ ಆಗ್ತೀವಪ್ಪ ಜೀವನದಾಗ ಅನ್ಕೊಂಡಿದ್ವಿ ನಾವು. ಆದ್ರೆ ಈಗ ಎಲ್ಲಾ ತಂದೆ ತಾಯಿಗಳ ತಲೆಯಾಗ ಒಂದೈತ್ರಿ, ಮಕ್ಕಳ ಬಹಳ ಓದಿಸ್ಬೇಕು, ಮಾರ್ಕ್ಸ್ ತಗೋ, ಜಾಸ್ತಿ ತಗೋ, ಬೈಯೋದು ಬಡಿಯೋದು ಅವ್ನಿಗೆ. ಹಿಂಗ್ ಏನಾಗ್ಬಿಟ್ಟತಿ ಈಗ ಹುಡುಗ್ರ ಮನಸ್ಸಿನಾಗ, ಎಸ್ ಎಲ್ ಸಿ ಫೇಲ್ ಆದ್ರೆ ನಾನು ಏನೋ ದೊಡ್ಡ ಅಪರಾಧ ಮಾಡಿ ನನ್ನಂಗ ಆಗ್ಬಿಟ್ಟದ.
S L C result ಬಂದು ಮರುದಿವ್ಸ ನೋಡ್ರಿ, ಪೇಪರ್ನಾಗ ಆತ್ಮಹತ್ಯೆ ಮಾಡಿಕೊಂಡಂತ ರಿಪೋರ್ಟ್ಗಳು ಇರ್ತಾವ. ಇಲ್ಲೇ ಪೊಲೀಸರು ಅದಾರ, ಕೇಳಿರ್ಬೇಕಾರೆ ನೀವು. ಎಸ್ ಎಲ್ ಸಿ ರಿಸಲ್ಟ್ ಬಂತು ಮರುದಿನ ಒಂದ್ ಎಂಟತ್ತು ಹುಡುಗರ ಕೆರೆ ಹಾರಿರ್ತಾರ, ಬಾವಿ ಹಾರಿರ್ತಾರೆ, ಇಲ್ಲ ರೈಲಿಗೆ ಬಿದ್ದಿರ್ತಾರೆ. ಯಾಕ? ತಂದೆ ತಾಯಿ ಫೋರ್ಸ್, ನೀ ರ್ಯಾಂಕ ಬರ್ಬೇಕು. ಫೇಲ್ ಆದಗಳಿಗೆ ಅಧೀರಾಗಿ ಬಿಡ್ತಾವ, ಎಲ್ಲಿ ನಮ್ಮಪ್ಪ ಬಡಿತಾನೋ, ಎಲ್ಲಿ ನಮ್ಮವ್ವ ಬೈತಾಳೋ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಫೋರ್ಸ್ ಹೇರ್ಬೇಡ ಸ್ನೇಹಿತರು. ಏನಾಗೈತೆ ಪರಿಸ್ಥಿತಿ ಅಂದ್ರೆ, ಎಸ್ ಎಲ್ ಸಿ ರಿಸಲ್ಟ್ ಬಂತಂದ್ರೆ ಮರುದಿವ್ಸ ಕೆರೆ ಹಳ್ಳ ಬಾವಿ ತರ ಪೊಲೀಸ್ ಕಾವಲ್ ಹಾಕಾಕತ್ತಾರ. ಎಸ್ ಎಲ್ ಸಿ ರಿಸಲ್ಟ್ ಐತೆ, ಹುಡುಗರು ಬಂದು ಹಾರ್ಕೊಂತಾರ, ಹುಷಾರು. ಟೋಪಿ ಇಟ್ಕೊಂಡು ಬಗಲಾಗ ಲಾಠಿ ಇಟ್ಕೊಂಡು ಹೋಗಿ ಪೊಲೀಸ್ ನಿಂತು ಬಿಟ್ಟ. ಮುಂಜಾನೆ ಆರು ಗಂಟೆಯಿಂದ ಸಂಜೆ ರಾತ್ರಿ ಒಂಬತ್ತು ಗಂಟೆ ಮಟ್ಟ ಕಾದ, ಒಂದ್ ಹುಡುಗ ಬರ್ಲಿಲ್ಲ, ಒಬ್ರು ಹಾರ್ಕೊಳ್ಳ. ಖುಷಿ ಆತ, ಏ ಪ್ರಾಣೇಶ್ವರ ಊರೂರಿಗೆ ಹೇಳಕತ್ತಾರ ಹಿಂಗ, ಅದಕ್ಕೆ ಮೋಸ್ಟ್ಲಿ ಯಾರೋ ಹಾರ್ಕೊಳಕ್ ಬರೋಲ್ಲ ಅಂತೇಳಿ ಟೋಪಿಗೆ ಇಟ್ಕೊಂಡು ಲಾಟಿಗೆ ಇಟ್ಕೊಂಡು ಇನ್ನೇನ್ ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ಬೇಕು. ಒಂದ್ ಹುಡುಗ ಓಡಿ ಬರಕತ್ತ, ಏ ನಿಂದ್ರ ತಮ್ಮ, ಎಷ್ಟನೇ ಕ್ಲಾಸ್? ಪಿ ಯು ಸಿ ರೀ, ಹಾರ್ಕೆ ಹೋಗ. ಯಾಕ S I S L C ಹುಡುಗರು ಹಾರ್ಕೊಳಕ್ ಬರ್ತಾರ ಅಂತ ಹೇಳಿ, ಪಿ ಯು ಸಿ ಹಾರ್ಕೆ ಹೋಗ. ಹೌದಾ? ಇನ್ನು ಎರಡನೇ ವಿಷಯ ಆತ್ಮಹತ್ಯೆ ಆಗ್ತಿರೋದು ಹದಿಹರೆಯದ ಹುಡುಗಿಯರು. ಯಾರೋ ಒಬ್ಬರನ್ನ ಪ್ರೇಮಿಸ್ಬಿಡ್ತಾರೆ, ಅವ ಕೈ ಕೊಟ್ಬಿಡ್ತಾನೆ, ಅಥವಾ ಇವ ಯಾರನ್ನೋ ಪ್ರೇಮಿಸ್ತಾನ, ಆಕೆ ಕೈ ಕೊಡ್ತಾಳೆ, ಇಬ್ಬರು ಊರ್ಲಕ್ಕೆ ಬಿಡ್ತಾರೆ. ಅಲ್ಲ, ಜಗತ್ ಆರಾಮಾಕೈತೆ, ಆ ಮಾತು ಬೇರೆ. ಅವ್ರ ಪರಿಸ್ಥಿತಿ, ಅವ್ರ ತಂದೆ ತಾಯಿ ಅಣ್ಣ ತಮ್ಮಂದ್ರ ಪರಿಸ್ಥಿತಿ ಏನು? ಈ ಹುಡುಗಿಯರು ಯಾವ್ದೋ ಹುಡುಗನ ಸ್ನೇಹ ಲವ್ ಮಾಡಿ ಅವ ಕೈ ಕೊಟ್ಟ ಬೇರೆ ಲಗ್ನಗಳಿಗೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಯವ್ವ ಎಂತ ದಡ್ರವ್ವ ನೀವು, ಒಂದ್ ಹತ್ತು ವರ್ಷ ತಡೀರಿ, ಅವ್ರ ಅಪ್ಪನಂತ ಸಿಗ್ತಾನೆ ನಿಮಗೆ. ಇನ್ನು ಹುಡುಗರು ಹುಡುಗಿ ಕೈ ಕೊಟ್ಟಗಳಿಗೆ ಆತ್ಮಹತ್ಯೆ ಮಾಡಿ ಒಂದ್ ಐದು ವರ್ಷ ತಡೀರಿ, ಅವ್ರ ಅವನಂತ ಸಿಗ್ತಾವ. ಯಾಕಷ್ಟು ದುರ್ಬಲ ಆಗ್ಯಾವ ಅಂದ್ರೆ, ಒಂದು ಲವ್ ಒಂದು ಮಾರ್ಕ್ಸ್ ಕಮ್ಮಿ ಆದ್ರೆ ಆತ್ಮಹತ್ಯೆ ಮಾಡಿಕೊಂಡಷ್ಟು ದುರ್ಬಲ ಆಗ್ಬಿಟ್ಟವ್ ನಮ್ಮ ಮನಸ್ಸು. ಧೈರ್ಯ ಅನ್ನೋದೇ ಇಲ್ಲ ನಮ್ಮ ತಲೆ, ಗಟ್ಟಿ ಮನಸ್ಸ ಇಲ್ಲ. ಈ ಗಟ್ಟಿ ಮನಸ್ಸು ಧೈರ್ಯ ಯಾವಾಗ ಬರ್ತೈತಂದ್ರ ಮನುಷ್ಯನಲ್ಲಿ ಹಾಸ್ಯ ಪ್ರಜ್ಞೆ ಇದ್ದಾಗ ಬರ್ತದೆ. ಎಲ್ಲವನ್ನ ಲೈಟ್ ಆಗಿ ತಗೊಳ್ಳೋದು. ಈ ವಿಷಯಕ್ಕೆ ನಮ್ಮ ಗಂಗಾವತಿ ಜನರನ್ನ ಬಹಳ ಪಾಸ್ ಮಾಡ್ತೀನಿ. ಬೇಕಾದಾಗ್ಲಿ ಎಲ್ಲ ಲೈಟ್ ಆಗಿ ತಗೊಳ್ಳಿ, ಎಲ್ಲ ಲೈಟ್ ಆಗಿ, ಏನೇನೇನೇನೇ ಚಿಂತೆ ಹಚ್ಕೊಂಡಂಗೆ ತಾವಾತು, ತಮ್ಮ ಅಂಗಡಿ ಆತು, ತಮ್ಮ ವ್ಯವಹಾರ ಆತು, ತಮ್ಮ ಕೆಲಸ ಆತು, ಆನಂದದರ. ವಾರಕ್ಕೊಮ್ಮೆ ಮಠಕ್ಕೆ ಹೋಗಿ ಬರ್ತಾರ, ಗುರುವಾರಕ್ಕೊಮ್ಮೆ ರಾಯರ ಗುಡಿಗೆ ಹೋಗ್ತಾರ, ವ್ಯಾಸ ಆದ್ರೆ ಸಾಯಿಬಾಬಾನ ಗುಡಿಗೆ ಹೋಗ್ತಾರ. ಬಟ್ ನಿರಂಬಳದಾರ ನೋಡು. ಈ ಪ್ರಜ್ಞೆ ನನಗೆ ಅನಿಸ್ತು, ಮನುಷ್ಯನಿಗೆ ಹಾಸ್ಯ ಪ್ರಜ್ಞೆ ಬಹಳ ಮುಖ್ಯ ಅಂತ. ಹಾಸ್ಯ ಪ್ರಜ್ಞೆಯನ್ನು ಹುಟ್ಟು ಹಾಕೋದಕ್ಕೆ ಕಾರ್ಯಕ್ರಮಗಳಾಗ್ತಾ ಇದೆ. ಈ ಹೆಣ್ಮಕ್ಳು ಹದಿಹರೆಯದ ಹುಡುಗಿಯರು ಸಿಟಿ ಒಳಗೆ ಮಾತು ಹೇಳಿದಾಗ ಭಾರಿ ರಿಯಾಕ್ಷನ್ ಬರ್ತದೆ. ಏನು ಸರ್ ಎಂತ ಮೆಸೇಜ್ ಕೊಟ್ರಿ ನೀವು ಅಂತ. ಒಂದು ಹುಡುಗನ್ ಲವ್ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ರು ಸಣ್ಣ ವಿಷಯಕ್ಕೆ. ಅದಕ್ಕೆ ಒಂದು ಕಾಲೇಜ್ ಕಂಪೌಂಡ್ ಮೇಲೆ ಹುಡುಗರು ಕುಂತಿದ್ರು, ಎಲ್ಲ ನೋಡಕತ್ತಿರು ಒಂದೊಂದು ಹುಡುಗಿಯರು ಹೋಗೋದನ್ನ. ಒಂದ್ ಯಾವ್ದೋ ಹುಡುಗಿ ಹೊರಗೆ ಬಂತು, ಟಕ್ ಅಂತ ತಿಳಿದು ಆಕಿ ಹಿಂದೆ ಹೊಂಟ್ಬಿಟ್ಟ. ಗೆಳೆಯರು ಕುಂತಿರಲಿ ಮೇಲೆ ಕರೆದ್ರು, ಏಯ್ ಬಾರ್ಲೆ ಕುಂದ್ರ ಬಾ, ಆ ಹುಡುಗಿಯಿಂದ ಯಾಕೆ ಹೋಗ್ತೀಯ? ಏಯ್ ಏನ್ ಚಂದದ ಲವ್ ಮರ ಹುಡುಗಿ, ಹೋಗ್ಬೇಡ, ಇದು ಗರ್ಲ್ಸ್ ಕಾಲೇಜ್, ಒಂದಾದ್ಮೇಲೆ ಒಂದ್ ಬರ್ತಾವ. ಹುಡುಗಿಯರಂದ್ರೆ ಏನ್ ತಿಳ್ಕೊಂಡಿನಿ, ಸಿಟಿ ಬಸ್ ಇದ್ದಂಗ ಅವು, ಒಂದ್ ಹೋತಂದ್ರೆ ಇನ್ನೊಂದು ಬಂದ್ ನಿಂದಿರ್ತಪ್ಪ ಜಾಗಕ್ಕೆ. ಆ ಹುಡುಗಿ ಅನಿಸ್ಕೊಂಡ ಗಳಗಳಗಳ ಹತ್ಕೊಂತ ಅಂತ ಓಡಿ ಹೋಗ್ಲಿಲ್ರಿ. ಹಾಸ್ಯ ಪ್ರಜ್ಞೆ ಉಳ್ಳಂತ ಹುಡುಗಿ ತಿರುಗಿ ನಿಂತು ಉತ್ತರ ಕೊಟ್ಲು, ತಮ್ಮ ನಾವು ಹೆಣ್ಣು ಹುಡ್ರು ಸಿಟಿ ಬಸ್ ಇದ್ದಂಗ ಒಂದಾದ್ಮೇಲೆ ಒಂದ್ ಬರ್ತೀವಿ ಒಪ್ಪಿಕೊಂಡೆ, ನೀವು ಗಂಡು ಹುಡ್ರು ಏನಂತ ತಿಳ್ಕೊಂಡಿರಿ, ಆಟೋ ರಿಕ್ಷಾ ಇದ್ದಂಗ ಒಂದ್ ಕರೆದು ನಾಲ್ಕು ನಾಲ್ಕು ಬರ್ತಾವ ಅಂದ್ಲು. ಹಾಸ್ಯ ಅನ್ನೋದೇ ಹಾಗೆ ಸ್ನೇಹಿತರೆ, ನಾವೇನೋ ಅನ್ಕೊಂಡು ಯೋಚನೆ ಮಾಡ್ತಿರ್ತೀವಿ, ಅದನ್ನ ಟಕ್ಕಂತ ಸಿಡಿದು fun ಆಗೋದೇ ಹಾಸ್ಯ. ನಾವು ಯಲಬುರ್ಗಾದಲ್ಲಿ ಶಾಲೆ ಕಲಿತಿರ್ಬೇಕಾದ್ರೆ ಕವಿ ಕಾವ್ಯ ಅಂತ ಒಂದು ತಿರುಳುತ್ತೆ, ಈಗ ಐತೆ ಇಲ್ಲ ನನಗೆ ಗೊತ್ತಿಲ್ಲ. ಕವಿ ಕಾವ್ಯ ಅಂತ ಒಬ್ಬ ಮಾಸ್ತರ್ ಬರ್ತದ, ಅದಕ್ಕೆ ಒಂದು ಲೈನ್ ಅವ ಹೇಳವ, ಕೆಳಗಿಂದ ನಾವು ಪೂರ್ಣ ಮಾಡ್ಬೇಕು. ಒಂದು ಲೈನ್ ಅವನು ಹೇಳೋಣ, ಕೆಳಗಿಂದ ನಾವು ಪೂರ್ಣ ಮಾಡ್ಬೇಕು. ನಮ್ಮಲ್ಲಿ ಬಡಿಗೇರ ಗುರುವ ಅಂತ ನನ್ನ ಗೆಳೆಯ, ಅವಾಗ ಸಾಲಿ ವಿದ್ಯೆ ಒಂದು ಚೂರು ತಲೆಗೆ ಹತ್ತಿರ್ಲಿಲ್ಲ, ಬರೀ ಜನರಲ್ ಯೋಚನೆ ಮಾಡೋ. ನಮ್ಮ ಮಲ್ಲ ಪೊಂಗಲ್ ಮಾಡಿದ್ರು ಎಲ್ಲ ಹಳ್ಳಿಗಳ ಹಾಸ್ಯ ಸರ್. ಹಳ್ಳಿಗಳಲ್ಲಿ ಈ ತರದ ಹಾಸ್ಯವನ್ನು ನಾವು ಕಾಣ್ತೀವಿ, ಅದ್ಭುತವಾದಂತಹ ಹಾಸ್ಯವನ್ನು ಕಾಣ್ತೀವಿ. ಕವಿ ಕಾವ್ಯದ ಮೇಷ್ಟ್ರು ಬರವ ಬಂದು ಶುರು ಮಾಡ್ಬಿಡವ. ಅಂದ್ರೆ ಈ ಗ್ರಾಮೀಣ ಪ್ರತಿಭೆಗಳಿಗೂ ಓದಿಕೊಂಡಂತವ್ರಿಗೆ ಎಷ್ಟು ವ್ಯತ್ಯಾಸ ಇರುತ್ತೆ ಹೇಳ್ತೀನಿ ಸ್ನೇಹಿತರೆ. ಗಿರಿ ಹಿಮಾಲಯದ ತಪ್ಪಲಲ್ಲಿ, ಗಿರಿ ಕಂದರಗಳ ಶಿಖರದಲ್ಲಿ, ಗಿರಿ ಹಿಮಾಲಯದ ತಪ್ಪಲಲ್ಲಿ, ಗಿರಿ ಕಿದಿಗಳ ಸಪ್ಪಳದಲ್ಲಿ, ಗಡಗಡ ನಡುಗುವ ಚಳಿಯಲ್ಲಿ ಯೋಗಿಯೊಬ್ಬನಿದ್ದನು. ಡ್ಯಾಶ್ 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 ಅವ ಏನ್ ಮಾಡ್ತದ ಅಂತ ಬರಿಬೇಕು, ಮುಂದದು ನಮ್ಮ ನಮಗ್ ಬಿಟ್ಟದ್ದು. ಗಿರಿ ಹಿಮಾಲಯದ ಕಂದರಲ್ಲಿ, ಗಿರಿ ಶಿಖರಗಳ ತಪ್ಪಲಲ್ಲಿ, ಗಡಗಡ ನಡುಗುವ ಚಳಿಯಲ್ಲಿ ಯೋಗಿಯೊಬ್ಬನಿದ್ದನು. ನಾವೆಲ್ಲ ಏನೇನೋ ಜಪವಗೈಯುತ್ತಿದ್ದನು, ನಾಮಸ್ಮರಣೆ ಮಾಡುತ್ತಿದ್ದನು, ಯೋಗ ಮಾಡುತ್ತಿದ್ದನು ಅಂತ ಬರಿತಿದ್ವಿ. ಆದ್ರೆ ನನ್ನ ಸ್ನೇಹಿತ ಗುರುವನೇ ಯೋಚನೆನೇ ಬೇರೆ. ಅವನು ಎಲ್ಲರನ್ನ ಬಿಟ್ಟು ಅವನ್ನ ಕೇಳೋರು ಮಾಸ್ಟರ್, ಗುರುವ ನೀ ಏನ್ ಬರ್ತೀಯ ಹೋದ ಎದ್ದಿಂದಿರ್ತದ. ಗಿರಿ ಹಿಮಾಲಯಗಳ ತಪ್ಪಲಲ್ಲಿ, ಗಿರಿ ಶಿಖರಗಳ ಕಂದರದಲ್ಲಿ, ಗಡಗಡ ನಡುಗುವ ಚಳಿಯಲ್ಲಿ ಯೋಗಿಯೊಬ್ಬನಿದ್ದನು, ಅವನು ಬೀಡಿ ಸೇದುತ್ತಿದ್ದನು. ಇಲ್ಲಿ ಉತ್ತರ ಏನ್ಲಿ ಇದಂತ ಮಾಸ್ತರ್, ಉತ್ತರ ಅಲ್ಲ ಅನ್ರಿ. ಅಲ್ಲ, ಗಡಗಡ ನಡಗ ಚಳಿ ಹಿಮಾಲಯದ ಕುಂತ ನಾವು ಬೇರೆ ಏನ್ ಮಾಡ್ಬೇಕ್ರಿ, ಬೀಡಿನೇ ಸೇದ್ಬೇಕಲ್ಲಿ, ಹೌದಾ? ಈ ರೀತಿ ವಾಸ್ತವ ಇದು, ಜ್ಞಾನ ಅಲ್ಲ. ಜ್ಞಾನ ಅಂದ್ರೆ ಜಪ ಒಗೈತಿದ್ದನು, ದೇವರ ಧ್ಯಾನ ಮಾಡುತ್ತಿದ್ದನು, ಯೋಗ ಮಾಡುತ್ತಿದ್ದನು, ಇದು ಜ್ಞಾನ. ಇದು ಜನರಲ್ ಜೀವನಕ್ಕೆ ಏನ್ ಬೇಕು? ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಗಡಗಡ ತಂಡೆ ಅಂದ್ರೆ ಏನ್ ಮಾಡ್ತಾನೆ? ಬೀಡಿ ಸೇದ್ತಾನೆ, ಇಲ್ಲ ಅರ್ಧ ಕೇಟಿ ಕುಡಿತಾನೆ. ಇದನ್ನ ಅನುಭವಿಸಿದಂಥವ್ರು ಹಳ್ಳಿಗರು. ಅದಕ್ಕೆ ಮಲ್ಲಪ್ಪ ಹೊಂಗಲ್ ಅವರ ಹಾಸ್ಯದಲ್ಲಿ ಆ jaanapada ಮತ್ತು ಹಳ್ಳಿಯ ನೆಲಗಟ್ಟಿನ ಹಿನ್ನೆಲೆ ಇದೆ. ಮತ್ತೆ ಬಂದ್ರು ಒಬ್ಬ ಮಾಸ್ತರ್, ಮುಂಗಾರು ಮಳೆಯಲ್ಲಿ ಜಿಟಿ ಜಿಟಿ ಬೀಳುವ ಹನಿಯಲ್ಲಿ ತಣ್ಣನೆಯ ಗಾಳಿ ಬೀಸುವೆಡೆಯಲ್ಲಿ, ಇಲ್ಲ ಇಲ್ಲ ಸಾಧ್ಯವಿಲ್ಲ. ಮುಂದಿನ ಬರೀರಿ. ನಾವೇನೇನೋ ಬರಿತಿದ್ವಿ, ಬರಿತಿದ್ದು ಗುರುವ. ಹೇಳಲೆ ಗುರುವ, ಏನ್ ಬರ್ತಿ ಹೇಳು. ಮುಂಗಾರು ಬೀಳುವ ಮಳೆಯಲ್ಲಿ, ಜಿಟಿ ಜಿಟಿ ಸುನೆಯುವ ಸೋನೆಯಲ್ಲಿ, ತಣ್ಣನೆಯ ಗಾಳಿ ಬೀಸುವಲ್ಲಿ, ಇಲ್ಲ ಇಲ್ಲ ಅಂಡರ್ವೇರ್ ಒಣಗುವುದಿಲ್ಲ.
ಸುಳ್ಳು ಅನ್ನಕ್ ಸಹಿತ ಸಾಧ್ಯ ಇಲ್ರಿ ಇದನ್ನ. ಕರೆ ಬಂದು ಒಪ್ಕೊಂಡಾಗ್ತಾ ಇರಲ್ಲ ಮಾಸ್ತರ್. ಎಂದಂತ ಉತ್ತರಗಳು ಸಿಂಪಲ್ ಲೆಕ್ಕ ಹೇಳ್ತದೆ. ನಾನು ಕಳೆದ ಸಾರಿ ಹೇಳಿದ್ದೀನಿ ಇದನ್ನ. ಹತ್ತು ರೂಪಾಯಿಗೆ ಒಂದು ಕುರಿ ಆದರೆ ನೂರು ಕುರಿಗಳಿಗೆ ಎಷ್ಟು ಲೆಕ್ಕ ಮಾಡ್ರಿ. ಟಕ ಟಕ ಬರ್ತದೆ, ಹತ್ತು ಇಂಟು ನೂರು ಬರುತ್ತೆ, ಲೆಕ್ಕ ಮಾಡಿಬಿಡ್ತೀವಿ. ತೋರಿಸ್ಬಿಡ್ತೀವಿ master, very good Pranesh, good Sharanappa Mallappa, ಲೇ ಗುರುವ ಎದ್ದೇಳು, ಮಾಡಿದೆ ಲೆಕ್ಕ? ಇಲ್ಲ ಸರ್, ಲೆಕ್ಕ ತಪ್ಪಾಯ್ತು. ಏ ಹುಚ್ಚೊಳ ಮಗನೇ, ಮಾಡ್ಲಾರ್ದ ಲೆಕ್ಕ ತಪ್ಪಂಗೈತಿಲೇ, ಅಸಲಿ ಲೆಕ್ಕ ತಪ್ಪೈತ್ರಿ, ನಾನು ಮಾಡಂಗಿಲ್ಲ ಇಂಥ ತಪ್ಪು ಲೆಕ್ಕ. ನನಗ ಎದುರಾಡ್ತಾನ ಬಾಯಿ ಅಂತೇನು ಚಡಿ ತಗೊಂಡು ಬಡಿಬೇಕ್ರಿ ಮಾಸ್ತರ್, ಹೊರಗೆ ಹಾಕಿ ಬಿಡ್ಬೇಕು. ಸಾಲಿ ಬಿಟ್ಟಿಂದ ಎಲ್ಲಾರು ಹೊರಗೆ ಹೋಯ್ರಿ ಹುಚ್ಚ ಗುರುವ, ಯಾಕೆ ಬಡಿಸ್ಕೊಂತಿಲ್ಲ? ಸಿಂಪಲ್ ಲೆಕ್ಕಲೆ ಹುಚ್ಚ. ಹತ್ತು ರೂಪಾಯಿಗೆ ಒಂದು ಕುರಿ ಆದ್ರ ನೂರು ಕುರಿಗೆ ಎಷ್ಟು? ಹತ್ತು ಇಂಟು ನೂರು ಮಾಡಿದ್ರ ಆತಲ್ಲಪ್ಪ. ಪ್ರಾಣೇಶ ಬುದ್ಧಿ ಐತೆ ನಿನಗೆ? ಆ ಮಾಸ್ತರ್ ನೇಚರ್ ನಿನಗೂ ಬುದ್ಧಿ ಹೋಗೈತಿ ನೋಡು. ಎದಕ್ಕ ಅಲ್ಲೋ ನೂರ ಐವತ್ತು ರೂಪಾಯಿ ಕೆಜಿ ಮಟನ್ ಐತೆ, ಹತ್ತು ರೂಪಾಯಿ ಒಂದು ಕುರಿ ನೀವು ರೊಕ್ಕ ಕೊಡ್ತಾರ? ಮಾಸ್ತರ ಲೈಬ್ರರಿಯಾಗ ಅಡ್ಡಾಡ್ಯಾನ್ರಿ, ಗುರುವ ಮಾರ್ಕೆಟ್ನಾಗ ಅಡ್ಡಾಡ್ಯಾನ. ಇಷ್ಟ ವ್ಯತ್ಯಾಸ. ಲೈಬ್ರರಿಯಾಗ ಅಡ್ಡಾಡಿದವ್ರಿಗೂ ಮಾರ್ಕೆಟ್ನಾಗ ಅಡ್ಡಾಡಿದವ್ರಿಗೂ ಇರೋ ಇರೋ ವ್ಯತ್ಯಾಸ. ಯಾವುದೋ ಲೋಕದಾಗ ನಾವು ಬರೇ ಇಂಥ ಉತ್ತರನ ಕೊಡೋದ್ರಿ ಅವ್ರು. ಅಕ್ಕಮ ಕನ್ನಡ ಪಂಡಿತರು ಬಂದ್ ನೋಡ್ಬೇಕು ಮೂರನೇ ಪೀರಿಯಡ್. ಅಕ್ಕ ಮಹಾದೇವಿಯು ಚನ್ನಮಲ್ಲಿಕಾರ್ಜುನ ಹೇಗೆ ತನ್ನ ಗಂಡನೇ ಆಗಬೇಕೆಂದು ಬಯಸಿದಳು? ಹೇಳ್ರಿ, ಎದ್ದು ನಿಂತು ಬಿಡ್ತೈತಿ ನಾನು. ಅಕ್ಕ ಮಹಾದೇವಿಯು ಚನ್ನಮಲ್ಲಿಕಾರ್ಜುನ ಹೇಗೆ ತನ್ನ ಗಂಡನಾಗಬೇಕೆಂದು ಬಯಸಿದಳು? ನಾ ಎದ್ದು ನಿಂತ್ಕೊಂಡು ಸಾವಿಲ್ಲದ, ರೂಹಿಲ್ಲದ, ಕೇಡಿಲ್ಲದ ಚಲವಂಗಾನು ಒಲಿದ ನಾವು ಓದಿಬಿಡ್ತಿದ್ವಿ ರಾತ್ರಿ ಎಲ್ಲ ಕೇಳಿಬಿಡ್ತಿದ್ವಿ. ಮಾಸ್ತರ್ ನಾವ್ ಯಾರು ಹೇಳಿದ್ರೆ ಸಮಾಧಾನ ಆಗ್ತಿದ್ರು, ಗುರುವನ ಉತ್ತರ ಕೊಡ್ಬೇಕಲ್ಲ. ಲೇ ಗುರುವ ಮುಂಡೆ ಮಗನೇ, ಎದ್ದೇಳ ಮ್ಯಾಗ ಹೋಗಳ. ಏನ್ ಸರ್? ಅವ ಮತ್ತೊಮ್ಮೆ ಕೇಳವ, ಏನ್ ಸರ್? ಅಕ್ಕ ಮಹಾದೇವಿಯು ಚನ್ನಮಲ್ಲಿಕಾರ್ಜುನ ಏಕೆ ತನ್ನ ಗಂಡನಾಗಬೇಕೆಂದು ಬಯಸಿದಳು? ಆಕೆ ಎಷ್ಟು ಸರ್ ಅದು? ಅದನ್ನ ಕೇಳಕ್ ನಾವ್ಯಾರು ನಿನಗ? ಆಕೆ ಮನಸ್ಸು ಬಂತಪ್ಪ ಅದು ಅದನ್ನ ತಗೊಂಡು ನಾವೇನ್ ಮಾಡೋದೈತೆ? ಉತ್ತರ ಅಲ್ಲ, ಸುಳ್ಳು ಅಲ್ಲ. ಅಡಿ ಮಾಸ್ಟ್ರಿ ತಲೆ ಕೆಟ್ಲೆ ಎಲ್ಲರೂ ಒಂದೊಂದು ಗಾದಿ ಮಾತು ಹೇಳ್ರಲ್ಲ ಅಂದ್ಬಿಡ್ಬೇಕು. ಎದ್ದು ನಿಂತ್ಕೊಂಡು ನಾವು ವಿದ್ಯೆ ಜ್ಞಾನದ ಅಡಿಗಲ್ಲು, ಹಾ ಎಂಥವೆಲ್ಲ ಮಾಡಿದ್ರು ಮಾರಾಯ, ತಾಯಿಗಿಂತ ಬಂದು ಇಲ್ಲ ಉಪ್ಪಿಗಿಂತ ರುಚಿ ಇಲ್ಲ, ಎಲ್ಲರೂ ಗುರುವ ಇಷ್ಟು ಇದನ್ನಾರ ಹೇಳ, ಗಾದಿ ಮಾತಾರ ಹೇಳ, ಯಾವ್ದಾರ ಒಂದು ಏನ್ ಹೇಳ್ಬೇಕ್ರಿ ಗುರು? ಅಲ್ಲಿ ನಿಂತ್ಕೊಂಡು ಸ್ಟೇಷನ್ ಮಾಸ್ತರ್ಗೆ ನಿದ್ದಿಲ್ಲ, ಸಾಲಿ ಮಾಸ್ತರ್ಗೆ ಬುದ್ಧಿ ಇಲ್ಲ. ಹೌದಾ? ಅಂದ್ರೆ ಎಷ್ಟು ವಾಸ್ತವಿಕ ಹಾಸ್ಯ ಪ್ರಜ್ಞೆ ಐತೆ ಅವ್ರ ತಾಲಿ. ನಾವ್ ಇವತ್ತು ಮಾತಾಡೋದನ್ನ ಮರ್ತಿದೀವಿ ಸ್ನೇಹಿತರೆ. ಹೆಣ್ಮಕ್ಳಂತೂ ಮಾತಾಡೋದೇ ಮರ್ತು ಬಿಟ್ಟಾರ. ಮಾತಾಡದೆ ಇವತ್ತು ನಮ್ ಪುಣ್ಯ ಇಷ್ಟು ಜನ ಹೆಣ್ಮಕ್ಳು ಬಂದಿರೋದು. ಎದಕ್ ಬಂದಾರ ಹೇಳ್ರಿ? ಶನಿವಾರ ಇವತ್ತ ಯಾವ ಸೀರಿಯಲ್ ಇಲ್ಲ.
ಸೀರಿಯಲ್ ಇದ್ರಂದ್ರೆ ಇವ್ರು ಯಾರ್ಯಾರ್ಯಾರು ಬೈಲಿಗೆ ಬರಂಗಿಲ್ರಿ, ಬರೇ ಅದ್ರ ಮುಂದೆ ಟೈಟ್ ಆಗಿ ಬಿಡ್ತಾರ. ಹಾ, ಅಂಥವ್ರು ಬಿಟ್ಟು ಬಂದಾರ ಅಂದ್ರ ಎಂತೆಂತ ಸೀರಿಯಲ್. ಕಾದಂಬರಿ ಅಂತೂ ಮುಗಿಯವಲ್ತು, ಮುಗ್ದಿಲ್ಲಲ್ಲ ಇನ್ನ ಮುಗಿಯೋದಲ್ಲ ಅವ ಅದನ್ನ. ಮೊನ್ನೆ ಮೈಸೂರಾಗ ತೊಂಬತ್ತೆರಡು ವರ್ಷದ ಮುದುಕಿ ಸತ್ತು ಹೋತ್ರಿ. ಅದನ್ನ ಕೊನೆತನ ನೋಡ್ಬೇಕಂತ ಪ್ರಯತ್ನ ಮಾಡ್ತೆ, ಅದು ಮುಗಿಸೆ ಸಾಯ್ಬೇಕು ನಾನಂತ ಯಮ ಪ್ರತ್ಯಕ್ಷ ಆಗಿಬಿಟ್ಟ. ಯವ್ವ ನನ್ನ ಆಯುಷ್ಯ ಮುಗಿತೈತೆ, ಕಾದಂಬರಿ ಮುಗಿಯಂಗಿಲ್ಲ, ನಿನ್ನ ಒಯ್ಬೇಕು ನಾನು, ಟೈಮ್ ಆಗೈತೆ ಬಾ ಅಂದ. ಮಗಳ ಕರೆದಾಕಿ, ನಾನಂತೂ ನೋಡ್ಲಿಲ್ಲ ಮಗಳ ಇದನ್ನ ಪೂರ್ತಿ, ನೀನಾರ ಕಂಟಿನ್ಯೂ ಮಾಡಂತೇಳಿ ಮಗನ ಮೇಲೆ ಭಾಷೆ ತಗೊಂಡು ಸತ್ಲಾ ಮುದುಕಿ. ಈಗ ಮಗಳು ಶುರು ಮಾಡ್ಯಾಳ ಅದನ್ನ, ಆಕೆ ಸಾಯ ಮಠ ನಡೀತೈತೆ ಅದು. ಅದಕ್ಕೆ ಸೀರಿಯಲ್ಗಳಿಂದ ಹೊರಗೆ ಬಂದು ನಾವೇನನ್ನಾದ್ರೂ ಸಾಹಿತ್ಯಿಕವಾಗಿ ಚರ್ಚೆ ಮಾಡಿದಾಗ ಅದ್ಭುತವಾದದನ್ನ ಕಾಣ್ತೀವಿ. ಕಂಜಂಕ್ಷನ್ಸ್ ಅಂತ ಮಾತಾಡ್ಕೊಂತ ಕುಂದಿರ್ಬೇಕು. ಇವತ್ತು ನನಗೆಲ್ಲ ಆಧಾರ ಆಗಿರೋದು ನಿಮ್ಮಂಥವ್ರು ಆಡಿದ ಮಾತುಗಳೇ, ಗಂಗಾವತಿಯಲ್ಲಿ ಆಡಿದಂಥ ಮಾತುಗಳೇ. ನನ್ನ ಕಳೆದ ಸಾರಿ ಕೂಡ ಹೇಳಿದ್ದೆ, ನಾವು ಮಾಮೂಲಾಗಿ ಒಂದು ಮಾತಾಡ್ತೀವಿ, ಏನು ಒಂದು ಕೆಲಸ ಮಾಡು, ಯಾರನ್ನೇ ಕೇಳ್ರಿ ನೀವು ಅಲ್ರಿ, ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮಠ ಐತಂತಿಲ್ಲ, ಇಲ್ಲಿ ಊರಿಗೆ ಹೊಸಬ್ರ ನೀವು ಮಲ್ಲಿಕಾರ್ಜುನ ಮಠನ ಒಂದ್ ಕೆಲಸ ಮಾಡು, ಏನಕ್ಕೆ ಮಠದಾಗ ಕೆಲಸ ಮಾಡ್ಬೇಕಾ? ಏನು ಒಂದ್ ಕೆಲಸ ಮಾಡಿ, ಬಸ್ ಸ್ಟ್ಯಾಂಡ್ ಎಲ್ಲಿ ಐತ್ರಿ? ಬಸ್ ಸ್ಟ್ಯಾಂಡ್ ಒಂದ್ ಕೆಲಸ ಮಾಡು, ನೀ ಎಲ್ಲಿದಿ ಈಗ? ಗಾಂಧಿ ಚೌಕ್ನಾಗ. ಗಾಂಧಿ ಚೌಕ್ನಾಗ ಇದೆಯಾ? ಒಂದ್ ಕೆಲಸ ಮಾಡ, ಏನ್ ಕಸ ಹೊಡಿಬೇಕಾ ಗಾಂಧಿ ಚೌಕ್ನಾಗ? ಯಾರನ್ನ ಕೇಳ ಒಂದ್ ಕೆಲಸ ಮಾಡು. ನೀವು ಈ ರಾಜಕಾರಣಿಗಳ ಅಪ್ಲಿಕೇಶನ್ ತಗೊಂಡೋಗ್ರಿ, ಸರ್ ಪರಾಣ ಮರಣ ಇಂಥದ್ದು ಕೆಲಸ ಆಗ್ಬೇಕಾಯ್ತು ನಮಗ. ಹಾ, ಈ ಕೆಲಸನಪ್ಪ ನೋಡ, ಒಂದ್ ಕೆಲಸ ಮಾಡ, ಕೆಲಸ ಮಾಡ್ಸಕ ನೀವು ಅವ್ರ ತಲೆ ಹೋಗಿರ್ತೀರಿ, ಮತ್ ನಿಮ್ಗೊಂದ್ ಕೆಲಸ ಮಾಡಂತಾರ ಅವ್ರು, ಹೌದಾ? ಅಂದ್ರೆ ನೆಕ್ಸ್ಟ್ ಅಂದ್ರೆ ಬೆಂಗಳೂರಿಗೆ ಬರ್ರಿ ಅಂತ, ಬೆಂಗಳೂರಿಗೆ ಬರ್ರಿ ಒಂದ್ ಕೆಲಸ ಮಾಡ್ರಿ. ಸಹಜವಾಗಿ ಮಾತಿನ ಕಂಜಂಕ್ಷನ್ಸ್ ಯಾರನ್ನ ಕೇಳ್ರಿ. ನಮ್ಮ ಮಗಳದ್ದು ವರ ಕಟ್ಟತ್ರಿ, ಹುಬ್ಬಳ್ಳಿ ವರ, ಸಾಫ್ಟ್ವೇರ್ ಇಂಜಿನಿಯರ್, ಹೌದಾ? ವೆರಿ ಗುಡ್, ಕೆಲಸ ಮಾಡ್ರಿ. ಮಗಳ ಮದುವೆ ಫಿಕ್ಸ್ ಮಾಡೋಣ, ಮತ್ತೇನ್ ಕೆಲಸ ಮಾಡ್ಬೇಕವ, ಹೌದಾ? ಇದನ್ ಬಿಡ್ರಿ. ಇನ್ನು ಕೆಲವ್ರು ಮಾತಿಗೊಮ್ಮೆ ಲೆಕ್ಕ ಹಾಕಂತಿರ್ತಾರೆ. ಇಲ್ಲ, ಈ ಗ್ರೌಂಡ್ನಾಗ ಶರಣಪ್ಪ ಯಾವಾಗ ಕಾರ್ಯಕ್ರಮ ಮಾಡ್ಲಿ ಇಷ್ಟ ಜನ ಸೇರ್ತಾರೆ ಲೆಕ್ಕ ಅಲ್ಲ. ಪ್ರತಿ ಸಲ ಹುಡುಗ್ರ ಕಾರ್ಯಕ್ರಮ ಮಾಡತ್ತ, ಈ ಸಲ ದೊಡ್ಡವ್ರ ಕಾರ್ಯಕ್ರಮ ಮಾಡ್ಯಾನ ಲೆಕ್ಕ ಹಾಕ. ಅಲ್ಲಿ ಎಷ್ಟು ಜನರನ್ನ ಸೇರಿಸಿ ಲೆಕ್ಕ ಹಾಕ. ಈ ಊರು ಮೊದಲು ಹೆಂಗಿತ್ತು? ಮಲ್ಲಿಕಾರ್ಜುನ ಮಠ ಇರಲ್ಲೇ ಹೋಗಾಕ ಹಂಚಿಕೆ ಇರ್ತಿದ್ರು ಮಂದಿ. ಇವತ್ತು ಅದಕ್ಕಿಂತ ಮುಂದೆ ಊರು ಬೆಳೆದೈತೆ ಅಂದ್ರ ಮಲ್ಲಿಕಾರ್ಜುನ ಸ್ವಾಮಿ ಚನ್ನಬಸವತಾತನವ್ರು ಹೇಳಿದ ಮಾತು ಕರೆವಾತು, ಚೋಟ ಬೊಂಬೆ ಆಕತ್ತಂತ ಲೆಕ್ಕ ಹಾಕ, ಬರೇ ಲೆಕ್ಕ ಹಾಕಿಸ್ತಾರೆ.